ಹಾಯ್ ಫ್ರೆಂಡ್ಸ್, ಮತ್ತೊಂದು ಲವ್ ಸ್ಟೋರಿ ಜೊತೆ ಬಂದಿದ್ದೀನಿ. ಧನ್ಯವಾದಗಳು. ಇಷ್ಟು ಚೆನ್ನಾಗಿ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಇಷ್ಟು ಬೇಗ ಇಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ವ್ಯೂಸ್ ಬರ್ತಾ ಇದೆ, ಬಟ್ ಲೈಕ್ಸು ಕಮೆಂಟ್ಸು ಬರ್ತಾನೇ ಇಲ್ಲ. ನಿಮಗೇನಾದರೂ ನಾನು ಹೇಳುವಂಥ ಸ್ಟೋರಿಗಳು ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಇಲ್ಲ ಈ ಸ್ಟೋರಿ ನನಗೆ ಇಷ್ಟ ಆಗಿಲ್ಲ ಅಂತ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ ದಯವಿಟ್ಟು. ಈ ಲವ್ ಸ್ಟೋರಿ ಬಂದು ಕಲ್ಪನಾ ಅನ್ನೋರ್ದು. ಇವರು, ನಾನು ನಯನ ಅನ್ನೋರ ಲವ್ ಸ್ಟೋರಿನ ಪೋಸ್ಟ್ ಮಾಡಿದ್ದೆ ಅಲ್ಲ, ಆ ಲವ್ ಸ್ಟೋರಿನ ನೋಡಿಬಿಟ್ಟು ನನಗೆ ಒಂದು ಮಾತು ಹೇಳಿದ್ದಾರೆ, ದಯವಿಟ್ಟು ಮೇಡಮ್ ಯಾವುದೇ ಮದುವೆ ಆಗಿರೋ ಹುಡುಗಿಗೂ ಹಳೆ ಲವ್ವರ್ ಜೊತೆ, ಅವಳ ಎಕ್ಸ್ ಲವ್ವರ್ ಜೊತೆ ಫ್ರೆಂಡ್ ಆಗಿರುವಂಥ ಮಾತ್ರ ದಯವಿಟ್ಟು ಯಾವ ಹುಡುಗಿಗೂ ಹೇಳಬೇಡಿ, ಅದರಲ್ಲಿ ಆಗುವಂಥ ನೋವು ಏನು ಅಂತ ಅದು ನನಗೆ ಮಾತ್ರ ಗೊತ್ತಿರುತ್ತೆ ಅಂತ. ಏನಾಯಿತು ಅಂತ ಗೊತ್ತಿಲ್ಲ ಕಲ್ಪನಾ ಅವರೇ, ನಾನು ಯಾವುದೇ ರೀತಿ ತಪ್ಪಾಗಿ ಹೇಳಿಲ್ಲ. ಅದು ಯಾಕೆ ಅದು ತಪ್ಪು ಅಂತ ಹೇಳ್ತಾ ಇದ್ದೀರಾ ಅಂತಲೂ ನನಗೆ ಗೊತ್ತಿಲ್ಲ. ಸರಿ, ನೋಡೋಣ. ಕಲ್ಪನಾ ಅವರು ಕಾಲೇಜಲ್ಲಿ ಓದಬೇಕಾದ್ರೆ ಒಂದು ಹುಡುಗನ ಇಷ್ಟಪಟ್ರಂತೆ. ಆ ಹುಡುಗ ಬೆಂಗಳೂರಿನಲ್ಲಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ದಂತೆ. ಕೆಲಸ ಮಾಡಬೇಕಾದ್ರೆ ತುಂಬ ಮೀಟ್ ಮಾಡೋದಕ್ಕೆಲ್ಲ ಆಗ್ತಿರ್ಲಿಲ್ಲಂತೆ. ಹುಡುಗ ಊರಿಗೆ ಬಂದಾಗ ಮಾತ್ರ ಮೀಟ್ ಮಾಡ್ತಿದ್ರಂತೆ. ಹೀಗೆ ನಡಿಬೇಕಾದ್ರೆ ಆ ಹುಡುಗ ತುಂಬ ವರ್ಸ್ಟಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ದಂತೆ ಕಲ್ಪನಾ ಅವ್ರ ಜೊತೆ. ಆವಾಗ ಕಲ್ಪನಾ ಅವರು, ಇಲ್ಲ ಈ ಹುಡುಗನ ಜೊತೆ ಇಷ್ಟು ಮಾತು ಕೇಳಿಕೊಂಡು, ಈ ಥರ ಹೊಲಸಾಗಿ ಮಾತು ಕೇಳಿಕೊಂಡು ನಾನು ಈ ಹುಡುಗನ ಜೊತೆ ಇರೋದಕ್ಕಾಗೋದಿಲ್ಲ, ಜೀವನ ಪೂರ್ತಿ ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬ್ರೇಕಪ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರಂತೆ. ಬಟ್ ಸ್ವಲ್ಪ ದಿನ ಬ್ರೇಕಪ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಾಯ್ಡ್ ಮಾಡಿದ್ರಂತೆ ಆ ಹುಡುಗನ. ಆದರೆ ಆ ಹುಡುಗನ ಬಿಟ್ಬಿಟ್ಟು ಖಂಡಿತ ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಗೊತ್ತಾಗ್ಬಿಡ್ತಂತೆ ಅವ್ರಿಗೆ. ಆವಾಗ ಅವರೇನೆ ಸರಿ ನನಗೆ ನಿಜವಾಗ್ಲೂ ಇವನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತ ಗೊತ್ತಾಗಿ ಮತ್ತೆ ಅವ್ರ ಲವ್ ಕಂಟಿನ್ಯೂ ಆಗುತ್ತಂತೆ. ಆದಾಗ ಸರಿ ಹೀಗೆ ಹೋಗ್ತಾ ಇತ್ತಂತೆ. 4 ವರ್ಷ ಲವ್ ಮಾಡಿದ್ರಂತೆ. 4 ವರ್ಷ ಲವ್ ಮಾಡಿದಾಗ ಈ ವಿಷಯ ಅವ್ರ ಮನೆ ಜನಕ್ಕೆ ಗೊತ್ತಾಗಿ, ಕಲ್ಪನಾ ಅವ್ರ ಮನೆ ಜನಕ್ಕೆ ಗೊತ್ತಾಗಿ ಹೊಡೆದು ಬಡ್ದು ಎಲ್ಲ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮದುವೆ ಮಾಡಿಬಿಟ್ರಂತೆ. ಎಷ್ಟು ಬೇಗ ಆಯಿತೋ ಅಷ್ಟು ಬೇಗ ಮದುವೆ ಮಾಡಿದ್ದಾರಂತೆ. ಊರಿನಲ್ಲಿರುವ ದೇವಸ್ಥಾನದಲ್ಲೇ ಧಾರೆ ಎರೆದು ಕೊಟ್ಟರು. ಊರಲ್ಲಿರೋ ದೇವಸ್ಥಾನದಲ್ಲೇ ಮದುವೆ ಮಾಡಿಕೊಟ್ರಂತೆ. ಮದುವೆ ಮಾಡಿಕೊಟ್ರೆ ಸ್ವಲ್ಪ ದಿನ ಮದುವೆ ಆಗಿ ಸ್ವಲ್ಪ ದಿನದ ನಂತರ ಆ ಹುಡುಗನಿಗೆ ಕಾಲ್ ಮಾಡಿ ಹೇಳಿದ್ರಂತೆ ಕಲ್ಪನಾ ಅವರು, ನನಗೆ ಫೋನೆಲ್ಲ ಕಿತ್ಕೊಂಡ್ಬಿಟ್ರು, ನನಗೆ ಇದು ಮಾಡೋದಕ್ಕಾಗಲಿಲ್ಲ, ಇನ್ನೂ ಕಾಲ್ ಮಾಡೋದಕ್ಕಾಗಲಿಲ್ಲ, ಈ ಥರ ಒಂದು ಪರಿಸ್ಥಿತಿ ಆಯಿತು, ನನಗೆ ಮದುವೆ ಆಗೋಯ್ತು ಅಂತ ಹೇಳಿದ್ಕೆ ಆ ಹುಡುಗ ಹೇಳ್ತಂತೆ, ಪರವಾಗಿಲ್ಲ ಬಿಡು, ತಪ್ಪು ನಿಂದಲ್ಲ, ತಪ್ಪು ನಿಂದಲ್ಲ, ನೀನು ಕಾಲ್ ಮಾಡಬೇಡ ಅಂತ ಹೇಳಿದ್ರು ಕೂಡ ಮನೇಲಿದ್ದಾಗ ಕಾಲ್ ಮಾಡ್ತಾ ಇದ್ದಿದ್ದು ನನ್ನ ತಪ್ಪು, ಅದರಿಂದ ನೀನು ಸಿಗಾಕೊಂಡಿದ್ಯಾ, ಈ ಥರ ಪರಿಸ್ಥಿತಿ ಬಂದಿದೆ, ಸರಿ ಪರವಾಗಿಲ್ಲ ಬಿಡು ಅಂತ ಹೇಳ್ತಂತೆ ಹುಡುಗ. ಮತ್ತು ಆ ಹುಡುಗ ಆ ಟೈಮ್ನಲ್ಲಿ ಹೇಳ್ತಂತೆ, ಪ್ರೀತಿಸಿದವ್ರ ಮನಸ್ಸನ್ನು ನೋಯಿಸೋದು, ಪ್ರೀತಿಸಿದವ್ರನ್ನ ನೋಯಿಸೋರು ಯಾವುದೇ ಕಾರಣಕ್ಕೂ ಅವರು ಒಳ್ಳೆ ಪ್ರೇಮಿಗಳಾಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಂತೆ. ಸರಿ ಅಂತ ಹೇಳ್ಬಿಟ್ಟು, ಸರಿ ಚೆನ್ನಾಗಿರೋಣ ಬಿಡು, ತಪ್ಪು ನಿಂದು ಅಲ್ಲ ನಂದು ಅಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಹುಡುಗ ಹೇಳಿದಾಗ ಈ ಹುಡುಗಿನೇ ಕೇಳ್ತಂತೆ, ಸರಿ ಆಗಿದ್ದೆಲ್ಲ ಆಯಿತು, ನಾವು ಫ್ರೆಂಡ್ಸ್ ಆಗಿರೋಣ ಅಂತ ಕೇಳ್ತಂತೆ. ಸರಿ ಅಂತ ಹೇಳ್ಬಿಟ್ಟು ಫ್ರೆಂಡ್ ಆಗಿರೋಣ ಅಂತ ಈ ಹುಡುಗಿನೇ ಕೇಳಿದಾಗ ಒಂದು ಸ್ವಲ್ಪ ದಿನ ಚೆನ್ನಾಗಿ ಮಾತಾಡ್ತಂತೆ ಹುಡುಗ. ಚೆನ್ನಾಗಿ ಮಾತಾಡಿ ಒಂದು 2-3 ತಿಂಗಳು ಚೆನ್ನಾಗಿ ಮಾತಾಡಾದ್ಮೇಲೆ ಆ ಹುಡುಗಿಗೆ ಹೇಳ್ತಂತೆ, I love you ಹೇಳು ನನಗೆ ಅಂತ. ಆವಾಗ ಈ ಹುಡುಗಿಗೆ ಸ್ವಲ್ಪ ಬೇಜಾರಾಗಿ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ ಅಂದಿದ್ದಕ್ಕೆ, ಇಲ್ಲ ಹೇಳಲೇಬೇಕು ನೀನು, ನನಗೆ ದಯವಿಟ್ಟು ಹೇಳು ಅಂತ ಕೇಳಿದಾಗ, ಇಲ್ಲ ಹೇಳಲ್ಲ ಅಂತ ಹೇಳ್ತಂತೆ. ಮತ್ತು ಹಾಗೆ ದಿನ ಪ್ರತಿದಿನ ಕೇಳ್ತಾನೆ ಇದ್ನಂತೆ ಹುಡುಗ, ಹೇಳು I love you ಹೇಳು ಅಂತ. ಆ ಹುಡುಗಿ ಖಂಡಿತ ಹೇಳಲ್ಲ ಅಂದಾಗ ಸರಿ ಮುತ್ತು ಕೊಡು ಅಂತಲೂ ಕೂಡ ಕೇಳ್ತಂತೆ. ಆವಾಗ ಕೊನೇಲಿ ಒಂದಿನ ಮುತ್ತು ಕೊಡು ಅಂತ ಕೇಳಬೇಕಾದ್ರೆ ನಾನು ಕೊಡಲ್ಲ, ಫೋನಲ್ಲಿ ಮಾತಾಡಬೇಕಾದ್ರೆ I love you ಹೇಳು ಮುತ್ತು ಕೊಡು ಅಂತ ಕೇಳಿರೋದು, ನಾನು ಕೊಡಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗಿ ಒಂದು ಮಾತು ಹೇಳ್ತಂತೆ, ಒಳ್ಳೆ ಫ್ರೆಂಡ್ ಆಗಿರೋಣ ಅಂತ ಅಂದ್ಕೊಂಡೆ, ಆದರೆ ನೀನು ಫ್ರೆಂಡ್ ಆಗಿರೋದಕ್ಕೆ ಸರಿ ಇಲ್ಲ, ನಮ್ಮ ಫ್ರೆಂಡ್ಸ್ ಇದನ್ನು ಇಲ್ಲೇ ನಿಲ್ಲಿಸ್ಬಿಡೋಣ, ನಾಳೆ ನಿನಗೂ ತೊಂದರೆ ಆಗೋದು ಬೇಡ ನನಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿದಾಗ ನಂಬರ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಲಂತೆ. ಮತ್ತೆ ಬೇರೆ ಬೇರೆ ನಂಬರಿಂದ ಕಾಲ್ ಮಾಡಿ ಟಾರ್ಚರ್ ಮಾಡ್ತಿದ್ನಂತೆ. ಎಷ್ಟೇ ನಂಬರ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರೂ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ನಂತೆ. ಆ ಕಾಲ್ ಬಂದಿದ್ದ ನಂಬರ್ಗೆ ಈ ಹುಡುಗಿ ರಿಟರ್ನ್ ಕಾಲ್ ಮಾಡಿಬಿಟ್ಟು ಹೇಳ್ತಂತೆ, ಅಣ್ಣ ದಯವಿಟ್ಟು ಅವ್ರಿಗೆ ಫೋನ್ಗಳನ್ನ ಕೊಡಬೇಡಿ, ನಿಮ್ಮ ಫ್ರೆಂಡ್ ಆಗಿದ್ದರೆ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ, ನನಗೆ ಮದುವೆ ಆಗಿದೆ, ಈ ಥರ ಪರಿಸ್ಥಿತಿ ಆಗಿದೆ, ಆದರೆ ಅವ್ರು ನನಗೆ ಟಾರ್ಚರ್ ಮಾಡ್ತಿದ್ದಾರೆ ಅಣ್ಣ ಅಂತ ಹೇಳ್ತಂತೆ. ಹೇಳಿದಾಗ ಸರಿ ಕಣಮ್ಮ ಬಿಡಮ್ಮ ನಾವು ನೋಡ್ಕೋತೀವಿ ಅಂದಾಗ ಒಂದೆರಡು ತಿಂಗಳ ಮಟ್ಟಿಗೆ ಕಾಲ್ ಬರೋದು ನಿಂತಿತ್ತಂತೆ. ಮತ್ತೆ ಕಾಲ್ ಬಂತಂತೆ. ಮತ್ತೆ ಕಾಲ್ ಬಂದು ಆ ಹುಡುಗ ಹೇಳ್ತಂತೆ, ಏನು ತುಂಬ ಜಾಸ್ತಿ ಆಡ್ತಾ ಇದೀಯಾ ನೀನು, ಯಾಕೆ ಈ ಥರ ಇಷ್ಟು ಜಾಸ್ತಿಯಾಗಿ ಬಿಹೇವ್ ಮಾಡ್ತಾ ಇದೀಯಾ, ನಾನು ಏನು ಕೇಳಬಾರ್ದು ಕೇಳಿದೆ, ಮೊದಲು ನೀನು ನನ್ನ ಹೆಂಡ್ತಿ, ನೀನು ನನ್ನನ್ನು ಲವ್ ಮಾಡಿದ್ದು ಮೊದಲು, ನೀನು ನನ್ನ ಹೆಂಡ್ತಿ ಮೊದಲು, ಆಮೇಲೆ ಅವನ ಹೆಂಡ್ತಿ, ಫಸ್ಟು ಎಲ್ಲ ನನಗೆ ಆಮೇಲೆ ಅವನಿಗೆ ಅಂತ ಹೇಳ್ತಂತೆ ಹುಡುಗ. ಆವಾಗ ಅವಳು ಆ ಹುಡುಗಿ ಕಲ್ಪನಾ ತುಂಬ ಬೈದ್ಬಿಟ್ಟು ಕೆಟ್ಟದಾಗೆ ಬೈದು ಫೋನ್ ಕಟ್ ಮಾಡ್ತಂತೆ. ಮತ್ತೆ ಮತ್ತೆ ಕಾಲ್ ಬರ್ತಿತ್ತಂತೆ, ಆದ್ರೂ ಕಟ್ ಮಾಡಿ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಂತೆ. ಮತ್ತೆ ಒಂದಿನ ಏನಾಯ್ತಂತೆ, ಒಂದು 3 ವರ್ಷ ಕಳೆದು ಮತ್ತೆ ಫೋನ್ ಬಂತಂತೆ ಆ ಹುಡುಗನಿಂದ. 3 ವರ್ಷ ಕಳೆದು ಫೋನ್ ಬಂದಾಗ ಈ ಹುಡುಗಿಗೂ ಸರಿ ತುಂಬ ದಿನ ಆಯ್ತಲ್ಲ ಮಾತಾಡೋಣ ಅಂದ್ಬಿಟ್ಟು ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಇದ್ದ ಒಂದು ಆಸೆಗೋಸ್ಕರ, ಒಂದು ಪ್ರೀತಿಯ ಸವಿ ನೆನಪಿಗೋಸ್ಕರ ಮಾತಾಡಿದೆ ಅಂತ ಕಳಿಸಿದ್ದಾರೆ.
ಮಾತಾಡ್ತಂತೆ ಹುಡುಗಿ. ಮಾತಾಡಿದಾಗ ಸ್ವಲ್ಪ ದಿನ ಚೆನ್ನಾಗಿ ಮಾತಾಡ್ಬಿಟ್ಟು, ನನಗೆ ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತಿದೆ, ನನಗೆ ಯಾಕೋ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗ್ತಿಲ್ಲ, ನನಗೆ ನಿನ್ನನ್ನು ನೋಡಲೇಬೇಕು, ಹೆಂಗಿದ್ರೂ ನೀನು ನನ್ನ ಜೊತೆ ಬಾಳೋಕ್ಕಾಗಲ್ಲ, ಆದರೆ ನಾನು ನಿನ್ನನ್ನು ನೋಡಬೇಕು ಅಂತ ಅಂತಂತೆ ಹುಡುಗ. ಆದರೆ ಆ ಹುಡ್ಗಂಗೆ ಆಲ್ರೆಡಿ ಮದುವೆ ಆಗಿತ್ತಂತೆ, ಅದನ್ನು ಹೇಳಿದಾನಂತೆ, ಮದುವೆ ಆಗಿ ಮಗು ಕೂಡ ಇದೆಯಂತೆ ಆ ಹುಡ್ಗನಿಗೆ. ಸರಿ ನೋಡಬೇಕು ಅಂತ ಹೇಳಿದಾಗ ಸರಿ ಬಾ ಅಂತ ಹೇಳ್ತಂತೆ ಹುಡುಗಿ. ಆದರೆ ಫ್ರೆಂಡಾಗೇ ಮಾತಾಡ್ತಿದ್ರಂತೆ, ಚೆನ್ನಾಗಿ ಮಾತಾಡ್ತಿದ್ರಂತೆ, ತಪ್ಪಾಯಿತು ಅಂತೆಲ್ಲ ಹುಡುಗ ಕೇಳ್ತಂತೆ. ಸರಿ ಅಂದ್ಬಿಟ್ಟು ಹೇಳ್ತಂತೆ ಆ ಹುಡುಗಿ, ಏನು ಹೇಳ್ತಂತೆ ಸರಿ ಬಾ ಅಂತ. ಬಾ ಅಂದ ತಕ್ಷಣ ಅವನು ಹೇಳಿದೊಂದು ಮಾತು, ಮನುಷ್ಯನ ಇವನು ಈ ಥರ. ಅವನು ಹೇಳಿದ್ನಂತೆ, ನಾನು ನಿನ್ನ ಮನೆಗೆ ಬರ್ತೀನಿ, ನಿನ್ನ ಮನೆಗೆ ಬಂದಾಗ ನೀನು ಅವತ್ತು ರಾತ್ರಿ ನನ್ನ ಜೊತೆ ಇರಬೇಕು ಅಂತ. ಆಗ ಆ ಹುಡುಗಿ ಹೇಳ್ತಂತೆ, ಮನೆಗೆಲ್ಲ ಬರಬೇಡ, ಬರೋದಿದ್ರೆ ನೀನು ಹಾಂ ಆ ಹುಡುಗಿ ಮೊದಲೇ ಹೇಳಿತಂತೆ, ಮನೆಗೆಲ್ಲ ಬರಬೇಡ ನೀನು, ಬರೋದಿದ್ರೆ ಊರಲ್ಲಿ ಬೇರೆ ಎಲ್ಲಾದರೂ ಉಳ್ಕೊಳ್ಳೋದಿದ್ರೆ ಬಾ, ಟೌನ್ ಇರೋದ್ರಿಂದ ರೂಮ್ಗಳೆಲ್ಲ ಸಿಗುತ್ತೆ, ಅಲ್ಲಿ ಎಲ್ಲಾದರೂ ಬೇಕಿದ್ರೆ ಉಳ್ಕೊ, ಆದರೆ ಮನೆಗಂತೂ ಬರಬೇಡ, ನಾನು ಹೊರಗಡೆ ಬಂದು ಬೇಕಿದ್ರೆ ನಿನ್ನನ್ನು ಮೀಟ್ ಮಾಡ್ತೀನಿ, ಅದು ನೀನು ಇಷ್ಟು ಹೇಳ್ತಾ ಇರೋದ್ರಿಂದ ಅಂತ ಹೇಳ್ತಂತೆ ಹುಡುಗಿ. ಇಲ್ಲ ನಾನು ಮನೆಗೆ ಬರ್ತೀನಿ ಅಂದಾಗ, ಸರಿ ನನ್ನ ಫ್ರೆಂಡು ಅಂತ ನಾನು ಹೇಳ್ಕೊತೀನಿ, ಬಂದುಬಿಟ್ಟು ಊಟ ಮಾಡಿಬಿಟ್ಟು ಬೇಕಿದ್ರೆ ಹೋಗು, ನಿನ್ಗೆ ಇಷ್ಟವಾಗಿರೋ ಅಡುಗೆ ಮಾಡ್ತೀನಿ ಅಂತ ಹೇಳಿದಾಗ ಹುಡುಗ ಹೇಳ್ತಂತೆ, ಖಂಡಿತ ಇಲ್ಲ, ನಾನು ನಿನ್ನ ಜೊತೆ ಇರಬೇಕು, ಅವತ್ತು ರಾತ್ರಿ ನೀನು ನನ್ನ ಜೊತೆನೇ ಇರಬೇಕು, ನಿನಗೇನು ತಲೆ ಕೆಟ್ಟಿದೆಯಾ ಅಂತ ಅಂದಾಗ ಹುಡುಗ ಹೇಳ್ತಂತೆ, ಏನು ತಲೆ ಕೆಡೋದು, ಇಷ್ಟಪಟ್ಟಿದ್ದು ನೀನು ನನ್ನನ್ನು ತಾನೇ ಫಸ್ಟು, ನನ್ನ ಜೊತೆ ಇರೋದ್ರಲ್ಲಿ ಏನು ತಪ್ಪು ಅಂತ ಕೇಳ, ಈ ಥರ ಎಲ್ಲ ಮಾತಾಡಬೇಡ ನೀನು ಅಂತ ಹೇಳಿದಾಗ ಮತ್ತೆ ಆ ಹುಡುಗ ಹೇಳ್ತಂತೆ, ನೀನು ಮೊದಲು ನನಗೆ ಹೆಂಡ್ತಿ, ಆಮೇಲೆ ಅವನಿಗೆ ಹೆಂಡ್ತಿ, ಮೊದಲು ನೀನು ನನ್ನವಳು, ಆಮೇಲೆ ಅವನಿಗೆ ಸೇರಿದವಳು ಅಂತ ಹೇಳ್ತಂತೆ ಹುಡುಗಿ. ಆ ಥರ ಹೇಳಿದಾಗ ಹುಡುಗಿಗೆ ತುಂಬ ಬೇಜಾರಾಯ್ತಂತೆ. ಬೇಜಾರಾದಮೇಲೆ ಆ ಹುಡುಗ ಇನ್ನೂ ಒಂದು ಮಾತು ಹೇಳ್ತಂತೆ, ನಿನ್ನ ಮನೆಗೆ ಬಂದು, ನಿನ್ನ ಗಂಡನ ಮನೆಗೆ ಬಂದು ಆ ಮನೇಲೇ ನಾನು ನಿನ್ನ ಜೊತೆ ಇರಬೇಕು ಅಂತ ಹೇಳದಂತೆ. ಆವಾಗ ಬೈದ್ಬಿಟ್ಟು, ಕೆಟ್ಟ ಕೆಟ್ಟದಾಗಿ ಬೈದ್ಬಿಟ್ಟು ಫೋನ್ ಕಟ್ ಮಾಡುತ್ತಂತೆ ಆ ಹುಡುಗಿ. ಫೋನ್ ಕಟ್ ಮಾಡಿಬಿಟ್ಟು ಮತ್ತೆ ಸೇಮ್ ಬೇರೆಯವ್ರ ನಂಬರಿಂದ ಕಾಲ್ ಬರ್ತಿತ್ತಂತೆ. ಈ ಹುಡುಗಿಗೆ ಗೊತ್ತಾಗೋಗುತ್ತಂತೆ ಇದೇನೋ ಸರಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಆ ಹುಡುಗಿ ಮದುವೆ ಆಗಿರೋ ಹುಡುಗ ತುಂಬ ಫ್ರೆಂಡ್ಲಿ ಆಗಿತ್ತಂತೆ ಆ ಹುಡುಗಿ ಜೊತೆ. ಅದಕ್ಕೋಸ್ಕರ ಈ ವಿಷಯನ ಹುಡುಗನ ಜೊತೆ ಶೇರ್ ಮಾಡ್ಕೊತಂತೆ, ಈ ಥರ ಈ ಥರ ಈ ಥರ ಈ ಥರ ಆಗಿದೆ ಅಂತ ಹೇಳಿದಾಗ ಅವ್ರ ಹಸ್ಬೆಂಡೇ ಕಾಲ್ ಪಿಕ್ ಮಾಡಿ ಮಾತಾಡಿದ್ರಂತೆ. ನೀನು ಅಷ್ಟು ಅವಳ ಮೇಲೆ ಆಸೆ ಇಟ್ಕೊಂಡಿದ್ರೆ ನೀನು ಅವಳನ್ನ ಕರ್ಕೊಂಡೋಗಿ ಮದುವೆ ಆಗ್ಬೋದಾಗಿತ್ತು. ಮದುವೆ ಆದಮೇಲೂ ಕೂಡ ಅವಳನ್ನ ಕರ್ಕೊಂಡೋಗಿ ನೀನು ಮದುವೆ ಆಗ್ಬೋದಾಗಿತ್ತು. ಅವಳನ್ನ ಬಿಟ್ಟಿರೋದಕ್ಕೆ ಆಗಲ್ಲ ಅಂದಿದ್ದಿದ್ರೆ ಬೇರೆ ಏನಾದರೂ ಆಗಿದ್ದಿದ್ರು ಕೂಡ ಪರವಾಗಿಲ್ಲ, ಆದರೆ ನೀನು ನನ್ನ ಜೊತೆ ಇರಬೇಕು ಅಂತ ಕೇಳ್ತಾ ಇದೆಯಲ್ಲ, ನೀನು ನಿಜವಾಗ್ಲೂ ಅವಳನ್ನು ಪ್ರೀತಿಸ್ತಾ ಇಲ್ಲ ಬೇರೆನಾ ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡು, ಕಲ್ಪನಾ ಅವ್ರ ಹಸ್ಬೆಂಡು ಕೂಡ ಕೆಟ್ಟದಾಗಿ ಮಾತಾಡಿಬಿಟ್ಟು ಫೋನ್ ಕಟ್ ಮಾಡಿದ್ರಂತೆ. ಅದಾದಮೇಲೆ ಯಾವುದೇ ಕಾಲು ಬಂದಿಲ್ವಂತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಸಿಸ್ಟರ್, ದಯವಿಟ್ಟು ಯಾವುದೇ ಹುಡುಗಿಗೂ ಹುಡುಗರ ಜೊತೆ ಅಂದರೆ ಎಕ್ಸ್ ಲವರ್ ಜೊತೆ ಫ್ರೆಂಡ್ ಆಗಿರಿ ಅಂತ ಹೇಳಬೇಡಿ. ನಯನ ಅವ್ರಿಗೂ ಹೇಳಿ, ಆ ಹುಡುಗ ಸಿಕ್ಕಿದ್ರೂ ಕೂಡ ಜಸ್ಟ್ ಹಾಯ್ ಬಾಯಲ್ಲಿರಲಿ, ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಫ್ರೆಂಡಾಗಿ ಮಾತಾಡೋವಂಥ ಸಹವಾಸನೇ ಬೇಡ, ಎಲ್ಲರೂ ಒಂದೇ ಥರ ಇರಲ್ಲ ಅಂತ ಹೇಳಿದ್ದಾರೆ. ನಿಜ, ನಾನು ಆ ಥರ ಹೇಳಬಾರ್ದಾಗಿತ್ತು ಅನಿಸುತ್ತೆ, ಹೇಳ್ಬಿಟ್ಟಿದ್ದೀನಿ, ಏನು ಮಾಡಲಿ. Thanks ಕಲ್ಪನಾ ಅವರೇ, ನಿಮ್ಮ ಸ್ಟೋರಿನ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಖಂಡಿತ ನಿಮ್ಮ ಸ್ಟೋರಿ ಕೇಳಿ ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಈ ಥರನೂ ಮನುಷ್ಯರು ಇರ್ತಾರಲ್ವ ನಮ್ಮ ನಡುವೆ, ನನಗೆ ಗೊತ್ತಾಗಲಿಲ್ಲ ಸರಿನಾ, ಅದಕ್ಕೋಸ್ಕರ ನಾನು ಆ ಥರ ಹೇಳಿದೆ ಫ್ರೆಂಡ್ ಆಗಿರಿ ಅಂತ. ಖಂಡಿತ ನಾನು ಈ ತಪ್ಪನ್ನ ಯಾವತ್ತೂ ಮಾಡಲ್ಲ. ನಯನ ಅವರೇ, ನೀವು ಕೂಡ ಹುಷಾರಲ್ಲಿರಿ. ಒಳ್ಳೆ ಹುಡುಗನೇ ಆಗಿರ್ಬೋದು, ತುಂಬ ಒಳ್ಳೆ ಹುಡುಗನೇ ಆಗಿರ್ಬೋದು, ಆದ್ರೂ ಕೂಡ ಹುಷಾರಾಗಿರಿ ಸರಿನಾ. ನೋಡಿ ಫ್ರೆಂಡ್ಸ್, ನೀವು ಕೇಳಿದ್ರಲ್ವಾ ಕಲ್ಪನಾ ಅವ್ರ ಸ್ಟೋರಿನ, ನಿಮ್ಗೆ ಹೇಗೆ ಅನ್ನಿಸ್ತು? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ ಹುಡುಗ ಮಾಡಿದ್ದು ತಪ್ಪು ಅಂತಲೇ ನನ್ನ ಅಭಿಪ್ರಾಯ. ತುಂಬ ಅಂದರೆ ತುಂಬ ಕೆಟ್ಟ ಮಾತನ್ನ ಆಡಿದೆ ಆ ಹುಡುಗ. ಅದು ಎಷ್ಟರ ಮಟ್ಟಿಗೆ ಅಂದರೆ, ನಿನ್ನ ಮನೆಯಲ್ಲಿ ನಿನ್ನ ಬಂದು ಆ ಥರ ಇರಬೇಕು ಅಂತ ಹೇಳಬೇಕಾದ್ರೆ ಅವನು ಅದೆಷ್ಟು ಕೆಟ್ಟ ಬುದ್ಧಿ ಇರೋವಂಥ ಮನುಷ್ಯ ಆಗಿರಬೇಕು. ಇಂಥ ಜನಗಳ ನಡುವೆ ನಾವು ಬದುಕ್ತಾ ಇದ್ದೀವಲ್ವ. ಸರಿ, ಇಲ್ಲಿಗೆ ಈ ಸ್ಟೋರಿನ ಮುಗಿಸೋಣ. ಅಷ್ಟೇ ಇರೋದು ಅವ್ರು ಕಳಿಸಿರೋದನ್ನು ಕೂಡ. ಹೇಳಿರೋ ಸ್ಟೋರಿ, ನಾನು ಹೇಳಿರೋಂಥ ಸ್ಟೋರಿ ನಾನು ಹೇಳಿದ್ದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಹೇಳಿದ್ದಂಥ ಸ್ಲ್ಯಾಂಗ್ ಬರುತ್ತಲ್ಲ, ಅದು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿಲ್ಲ ಅಂದರೆ ಈ ಥರ ಎಲ್ಲ ಈ ಥರ ಹೇಳಿ ಅಂತ ಹೇಳಿ. Thanks ಇಷ್ಟೊತ್ತು ತನಕ ಸ್ಟೋರಿ ಕೇಳಿದ್ದಕ್ಕೆ. ಮತ್ತು ನಿಮ್ಗೆ ಏನು ಅನ್ನಿಸ್ತು, ಆ ಹುಡುಗನಿಗೆ ಏನಾದರೂ ಹೇಳಬೇಕು ಅಂದರೆ, ಇಲ್ಲಾಂದರೆ ಕಲ್ಪನಾ ಅವ್ರಿಗೆ ಏನಾದರೂ ಹೇಳಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. Thanks video ನೋಡಿದ್ದಕ್ಕೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.